ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ -36. ದ್ಯೂತಂ ಚಲಯತಾಮಸ್ಮಿ ತೇಜಾ ತೇಜಸ್ವಿನಾಮಹಂ ಜಯೋ ಅಸ್ಮಿ ವ್ಯವಸಾಯೋ ಅಸ್ಮಿ ಸತ್ವಂ ಸತ್ವತಾಮಹಂ. ಅನುವಾದ: ಮೋಸಗಾರರ ಜೂಜು ನಾನೇ, ತೇಜಸ್ವಿಗಳ ತೇಜಸ್ಸು ನಾನು, ನಾನು ಜಯ, ನಾನು ಸಾಹಸ, ಬಲಿಷ್ಠರ ಬಲವೂ ನಾನೇ. ಭಾವಾರ್ಥ: ವಿಶ್ವದಲ್ಲಿ ನಾನಾ ಬಗೆಯ ಮೋಸಗಾರರುಂಟು. ಇತರ ಎಲ್ಲ ಮೋಸ ರೀತಿಗಳನ್ನು ಮೀರಿಸಿದ್ದು ಜೂಜು. ಆದುದರಿಂದ ಅದು ಕೃಷ್ಣನ ಪ್ರತಿನಿಧಿ. ಪರಮನಾಗಿ ಕೃಷ್ಣನು ಇತರರಿಗಿಂತ ಹೆಚ್ಚು ಮೋಸಗಾರನಾಗಿರಬಲ್ಲ. ಯಾರೂ ಆತನ ಮೋಸವನ್ನು ಆತನಿಗೆ ತಿಳಿಯದಂತೆ ಕಂಡುಹಿಡಿಯಲಾರರು. ಅವನ ಹಿರಿಮೆಗೆ ಒಂದೇ ಮುಖವಲ್ಲ, ಅದಕ್ಕೆ ಎಲ್ಲ ಮುಖಗಳುಂಟು. ಜಯಶಾಲಿಗಳಲ್ಲಿ ಆತನು ಜಯ, ತೇಜಸ್ವಿಗಳ ತೇಜಸ್ಸು ಅವನು. ಸಾಹಸಿಗಳು ಶ್ರಮಪಡುವವರಲ್ಲಿ ಆತನೇ ಮಹಾಸಾಹಸಿ, ಅತ್ಯಂತ ಶ್ರಮಪಡುವವನು. ಕೃಷ್ಣನು ಭೂಮಿಯ ಮೇಲೆ ಇದ್ದಾಗ ಅವನನ್ನು ಯಾರೂ ಬಲದಲ್ಲಿ ಮೀರಿಸುವವರಿರಲಿಲ್ಲ. ಬಾಲ್ಯದಲ್ಲಿಯೇ ಗೋವರ್ಧನಗಿರಿಯನ್ನು ಎತ್ತಿದವನು ಅವನು. ಮೋಸದಲ್ಲಿ ಯಾರೂ ಅವನನ್ನು ಮೀರಿಸಲಾರರು. ತೇಜಸ್ಸಿನಲ್ಲಿ ಅವನನ್ನು ಯಾರೂ ಮೀರಿಸಲಾರರು. ಜಯದಲ್ಲಿ ಯಾರೂ ಅವನನ್ನು ಮೀರಿಸಲಾರರು. ಸಾಹಸದಲ್ಲಿ ಯಾರೂ ಅವನನ್ನು ಮೀರಿಸಲಾರರು ಮತ್ತು ಶಕ್ತಿಯಲ್ಲಿ ಯಾರೂ ಅವನನ್ನು ಮೀರಿಸಲಾರರು. ಹರೇ ಕೃಷ್ಣ. ಈ ಭಾಗದಲ್ಲಿ ಭಗವಂತ ಮೋಸಗಾರರ ಜೂಜು ನಾನು ಅಂತ ಹೇಳ್ತಾ ಇದ್ದಾನೆ. ನಂತರ ತೇಜಸ್ವಿಗಳ ತೇಜಸ್ಸು ನಾನು, ಜಯ ನಾನು, ಸಾಹಸ, ಬಲಿಷ್ಠರ ಬಲವೂ ನಾನು. ಅದರಲ್ಲೂ ಭಾವಾರ್ಥದಲ್ಲಿ ಮೀರಿಸುವವರಿಲ್ಲ, ಮೀರಿಸುವವರಿಲ್ಲ ಅಂತ ಮೀರಿಸಲಾರರು ಅನ್ನೋ ಪದವನ್ನು ಮತ್ತೆ ಮತ್ತೆ ಪ್ರಯೋಗಿಸಿದ್ದಾರೆ ಇಲ್ಲಿ. ಇಲ್ಲಿ ಮುಖ್ಯವಾಗಿ ಮೋಸಗಾರರು ಅಂದರೆ ಮೋಸ ಮಾಡೋರು ಯಾರು ಅಂತ ನಾವು ನೋಡಿದ್ದೀವಿ. ಅದರಲ್ಲೂ ಈ ಜೂಜಾಟ ಅಂತ ಬಂದಾಗ ಏನು ಗ್ಯಾಮ್ಲಿಂಗ್ ಅಂತ ಹೇಳ್ತಾರೆ.
ಅದನ್ನು ನಿಷೇಧ ಮಾಡಿದ್ದಾರೆ ಇಸ್ಕಾನ್ ಸಂಸ್ಥೆಯಲ್ಲಿ. ಅಂದರೆ ಜೂಜಾಟ ಆಡಬಾರ್ದು, ಅನೈತಿಕ ಸ್ತ್ರೀ ಸಂಬಂಧ ಇರಬಾರ್ದು, ಮಾಂಸ ಸೇವನೆ, ನಂತರ ಏನು ತಪಸ್ಸನ್ನು ಮಾಡಬೇಕು ಅಂತ ಏನೆಲ್ಲ ನಿಯಮಗಳಿದೆ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಈ ಭಾಗದಲ್ಲಿ ನಮಗೆ ಸಿಗ್ತಕ್ಕಂಥ ಮೋಸ ಯಾವತ್ತಕ್ಕೆ ಹೋಗ್ತಾ ಇದೀವಿ ನಾವು, ಏನನ್ನ ನಂಬಿ ನಾವು ಮೋಸ ಹೋಗ್ತೀವಿ, ಯಾರನ್ನ ನಂಬಿ, ಅಥವಾ ಯಾರಿಗೆ ಹಣ ಕೊಟ್ಬಿಟ್ಟು ನಾವು ಮೋಸ ಹೋಗ್ತಾ ಇದ್ವಿ, ಅಥವಾ ಜೂಜಾಟದಲ್ಲಿ ಭಾಗವಹಿಸಿದ್ರೆ ಹಣ ಸಾಕಷ್ಟು ಬರ್ಬೋದು ಅಂತ ಯಾರು ಅದರಲ್ಲಿ ಭಾಗವಹಿಸಿ ಅದರಿಂದ ನಷ್ಟ ಅನುಭವಿಸ್ತಾರೆ, ಅದೆಲ್ಲ ನಾವು ನೋಡೋದಾದರೆ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಮೋಸಗಾರರ ಜೂಜು ನಾನೇ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಜೂಜಾಟದಲ್ಲಿ ಅಥವಾ ಏನು ಕ್ರೀಡೆಯಲ್ಲಿ ಅಥವಾ ಹಣವನ್ನು ಏನು ಬೆಟ್ಟಿಂಗ್ ಅಂತ ಏನು ಹೇಳ್ತಾರೆ ಅದರಲ್ಲಿ ಯಾರೋ ಕೆಲವರು ಮಾತ್ರ ಅದರಲ್ಲಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಆದರೆ ಸಾಮಾನ್ಯವಾಗಿ ಸಾಮಾನ್ಯ ಜನರೆಲ್ಲ ಅದರಿಂದ ಮೋಸ ಹೋಗಿದ್ದಾರೆ. ಆ ಮೋಸ ಯಾವ ರೀತಿ ಇರತ್ತೆ ಅನ್ನೋದು ಕೂಡ ಯಾರು ಕಲ್ಪನೆ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆ ಮೋಸವನ್ನು ಮೀರಿಸಿದ್ದು ಜೂಜು ಅಂತ ಇಲ್ಲಿ ಭಾವಾರ್ಥದಲ್ಲಿದೆ. ಅದು ಕೂಡ ಕೃಷ್ಣನ ಪ್ರತಿನಿಧಿ ಅಂತ ಹೇಳ್ತಾ ಇದ್ದಾರೆ. ನಂತರ ಪರಮನಾಗಿ ಕೃಷ್ಣನು ಇತರರಿಗಿಂತ ಹೆಚ್ಚು ಮೋಸಗಾರನಾಗಿರಬಲ್ಲ. ಅಂದರೆ ಕೃಷ್ಣನ ಮೀರಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದನ್ನು ನಾವು 7ನೇ ಅಧ್ಯಾಯದಲ್ಲಿ ನೋಡಿದ್ವಿ. ಮತ್ತ ಪರತರ ನ ಅನ್ಯತ್ ಕಿಂಚಿತ್ ಅಸ್ತಿ ಧನಂಜಯ ಅಂತ ಕೃಷ್ಣ ಅರ್ಜುನನಿಗೆ ಹೇಳಿದ. ನನಗೆ ಸಮವಾಗಿ ಆಗಲಿ, ನನಗೆ ಮೀರಿ, ನನಗಿಂತ ಮೇಲೆ ಇರ್ತಕ್ಕಂಥವ್ರು ಯಾರೂ ಇಲ್ಲ ಅಂತ ನಿರ್ಣಯ ಕೊಟ್ಟಿದ್ದಾನೆ ಭಗವಂತ. ಆದರೆ ಇಲ್ಲಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ ಈ ಐಹಿಕ ಜಗತ್ತಿನಲ್ಲಿ ನಾವು ನೋಡ್ತಕ್ಕಂಥ ವಿಶೇಷವಾದ ವ್ಯಕ್ತಿಗಳ ಸಂಪತ್ತಿರ್ಬೋದು, ಆತನ ಬಲ ಇರ್ಬೋದು, ಆತನ ಮಾತುಗಾರಿಕೆ ಇರ್ಬೋದು, ಅಥವಾ ಆತನ ತೇಜಸ್ಸಿರ್ಬೋದು, ಆತನ ಸಾಹಸ ಇರ್ಬೋದು, ಇದನ್ನೆಲ್ಲ ನಾವು ನೋಡಿದಾಗ ಬಹಳ ಶ್ರಮ ಪಟ್ಟಿವರು ಮುಂದೆ ಬಂದಿದ್ದಾರೆ, ಅಥವಾ ಅವರ ಅದೃಷ್ಟನೋ ಏನೋ ಇಷ್ಟೊಂದು ಚೆನ್ನಾಗಿದ್ದಾರೆ, ಈ ರೀತಿಯೆಲ್ಲ ನಾವು ವರ್ಣನೆ ಮಾಡ್ತಾ ಹೋಗ್ತೀವಿ. ಆದರೆ ಅದರ ಹಿಂದೆ ಪ್ರತಿಯೊಂದು ಭಗವಂತನ ಶಕ್ತಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅಂದರೆ ಭಗವಂತ ಯಾರಿಗಾದ್ರೂ ಕೊಟ್ಟಾಗ ಅವ್ರಿಗೆ ಸಾಹಸ ಇರ್ಬೋದು, ಸೌಂದರ್ಯ ಇರ್ಬೋದು, ಅಥವಾ ಇನ್ನಷ್ಟು ಹೆಚ್ಚಿನ ಜ್ಞಾನ ಇರ್ಬೋದು, ಏನೇ ಕೊಟ್ಟರು ಕೂಡ ಅದು ಭಗವಂತನ ವರ ಅಂತ ನಾವು ತಿಳ್ಕೊಬೇಕೇ ಹೊರತು ಆ ವ್ಯಕ್ತಿನೇ ಅದನ್ನು ಸಂಪಾದನೆ ಮಾಡ್ಕೊಂಡ ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿಯೊಂದು ನಾನು ಅಂತ ಇಲ್ಲಿ ಭಗವಂತ ಹೇಳ್ತಾನೆ. ನಾನು ಜಯ, ನಾನು ಸಾಹಸ, ನಾನು ಬಲಿಷ್ಠರ ಬಲ ಅಂತ ಎಲ್ಲ ವರ್ಣನೆ ಮಾಡ್ತಾ ಇರ್ಬೇಕಾದ್ರೆ ಯಾರಾದರೂ ತುಂಬ ದೊಡ್ಡ ವ್ಯಕ್ತಿಯನ್ನ ನಾವು ನೋಡಿದಾಗ ನಮಗೆ ಆಕರ್ಷಣೆ ಆಗತ್ತೆ, ಎಷ್ಟು ದೊಡ್ಡ ವ್ಯಕ್ತಿ ಅಂತ ನಾವು ಆಶ್ಚರ್ಯನೂ ಪಡ್ತೀವಿ. ಆದರೆ ಆ ದೊಡ್ಡ ವ್ಯಕ್ತಿಯ ಹಿಂದೆ ಇರ್ತಕ್ಕಂಥ ಬುದ್ಧಿ ಆಗಲಿ, ಆತನ ಜ್ಞಾಪಕ ಶಕ್ತಿ ಆಗಲಿ, ಆತನ ಸೌಂದರ್ಯ ಆಗಲಿ, ಪ್ರತಿಯೊಂದಕ್ಕೂ ಅದರ ಹಿನ್ನೆಲೆ ಏನಪ್ಪ ಅಂದರೆ ಭಗವಂತನ ವರ. ಅಂದರೆ ಭಗವಂತ ಆತನಿಗೆ ಅದನ್ನು ಕೊಟ್ಟಿದ್ದಾನೆ ಅಂತ ನಾವು ತಿಳ್ಕೊಬೇಕೇ ಹೊರತು ಅದನ್ನು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು, ಅದರಲ್ಲೂ ಜಯಶಾಲಿ ಇರ್ಬೋದು, ತೇಜಸ್ ಇರ್ಬೋದು, ಇದನ್ನೆಲ್ಲ ನಾವು ನೋಡಿದಾಗ ಅಂದರೆ ಕೆಲವು ವ್ಯಕ್ತಿಗಳಲ್ಲಿ ಸಾಕಷ್ಟು ತೇಜಸ್ಸಿರತ್ತೆ.
ಉದಾಹರಣೆಗೆ ನೋಡೋದಾದರೆ ಕೆಲವು ಸಿನಿಮಾ ನಟರು ಎಷ್ಟೊಂದು ಲಕ್ಷಾಂತರ ಜನ ಅವರ ಅಭಿಮಾನಿಗಳಿರ್ತಾರೆ. ಅದೇ ರೀತಿ ಕೆಲವು ಕ್ರೀಡಾಪಟುಗಳಿರ್ತಾರೆ. ಭಾರತದಲ್ಲಿ ಪ್ರತಿನಿಧಿಸ್ತಕ್ಕಂಥ ಕ್ರೀಡಾಪಟುಗಳು ಏನಪ್ಪ ಅಂದರೆ ಅವ್ರಿಗೂ ಲಕ್ಷಾಂತರ ಮಂದಿ ಅಭಿಮಾನಿಗಳು ವರ್ಗ ಇರತ್ತೆ. ಅವರನ್ನು ನೋಡೋದಕ್ಕೆ ಎಷ್ಟು ಜನ ಕಾಯ್ತಾ ಇರ್ತಾರೆ ಅಂದರೆ ಹಗಲು ರಾತ್ರಿ ಕಾಯ್ತಾ ಇರ್ತಾರೆ. ಅದೇ ರೀತಿ ಈ ರೀತಿ ಏನೇನು ಸೆಲೆಬ್ರಿಟಿ ಅಂತ ನಾವು ಹೇಳ್ತೀವಿ, ಅವರು ಎಲ್ಲಿಂದ ಇದನ್ನು ಈ ಸೌಂದರ್ಯ ಆಗಲಿ ಅವರ ಯಶಸ್ಸನ್ನು ಯಾರು ಕೊಟ್ಟಿದ್ದು ಅಂದರೆ ಅದು ಭಗವಂತನೇ ಕೊಟ್ಟಿರ್ತಾನೆ ಅವರಿಗೆ. ಆದರೆ ಭಗವಂತನನ್ನು ಮೀರಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಇಲ್ಲಿ ಒತ್ತಿ ಒತ್ತಿ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮಗೆ ಗೋವರ್ಧನಗಿರಿಯನ್ನು ಕೇವಲ 7 ವರ್ಷದ ಬಾಲಕ ಗೋವರ್ಧನಗಿರಿಯನ್ನು ಲಿಫ್ಟ್ ಮಾಡ್ತಾನೆ ಅಂತ ಹೇಳಿದ್ರೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಇದು ಕಟ್ಟುಕತೆ ಅಂತ ತಿಳ್ಕೊಳ್ತಾರೆ. ಆದರೆ ಬೃಂದಾವನದಲ್ಲಿ ಈಗಲೂ ಕೂಡ ನಾವು ನೋಡಿದಾಗ ಗೋವರ್ಧನಗಿರಿ ಇದೆ. ಅದನ್ನು ನಾವು ಪರಿಕ್ರಮ ಮಾಡಬೇಕಂದ್ರೆ ಸುಮಾರು 24 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋಗಬೇಕು. ಅದು ಭಗವಂತ ಗೋವರ್ಧನಗಿರಿಯನ್ನು ಲಿಫ್ಟ್ ಮಾಡಿದಾಗ, ಅಂದರೆ ಅದನ್ನು ಎತ್ತಿ ಹಿಡಿದಾಗ ಸುಮಾರು 88 ಮೈಲಿ ಉದ್ದ ಇತ್ತಂತೆ. ಆದರೆ ಪ್ರತಿ ದಿವಸ ಅಥವಾ ಪ್ರತಿ ಗಂಟೆ ಅಥವಾ ಪ್ರತಿ ತಿಂಗಳಿಗೆ ಒಂದೊಂದು ಸಾಸಿವೆ ಕಾಳಿನಷ್ಟು ಅದು ಕೆಳಗಡೆ ಇಳಿತಾ ಇದೆ ಅಂತ ಅಲ್ಲಿರ್ತಕ್ಕಂಥ ನಿವಾಸಿಗಳು ಹೇಳ್ತಾರೆ. ಅಂದರೆ ಕಲಿಯುಗ ಏನು ಪ್ರಾರಂಭ ಆಗತ್ತೆ, ಕಲಿಯುಗ ಪ್ರಾರಂಭ ಆಗಿ ಸುಮಾರು 5500 ವರ್ಷಗಳಾಯಿತು. ಈ ಕಲಿಯುಗ ಪ್ರಾರಂಭ ಆದಾಗಿಂದ ಏನು ದ್ವಾಪರ ಯುಗದ ಅಂತ್ಯದಲ್ಲಿ ಕೃಷ್ಣನ ಲೀಲೆಗಳ ಮುಖಾಂತರ ಗೋವರ್ಧನಗಿರಿಯನ್ನು ಲಿಫ್ಟ್ ಮಾಡಿದ ಕೃಷ್ಣ ಈಗ ಆ ಗೋವರ್ಧನಗಿರಿ ಎಷ್ಟು ಕೆಳಗಡೆ ಬಂದಿದೆ ಅಂದರೆ ಇನ್ನೂ ಹೋಗ್ತಾ ಹೋಗ್ತಾ ಒಂದು ದಿವಸ ಅದು ಗೋವರ್ಧನಗಿರಿನೇ ಕಾಣೋದಿಲ್ವಂತೆ. ಅಲ್ಲಿರ್ತಕ್ಕಂಥ ರೋಜವಾಸಿಗಳು ಅಂತ ಏನು ಹೇಳ್ತೀವಿ, ಬೃಂದಾವನ ವಾಸಿಗಳು ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಭಕ್ತರು ಕೂಡ ಅದರ ಬಗ್ಗೆ ವರ್ಣನೆ ಮಾಡ್ತಾರೆ. ಆದರೆ ಕೇವಲ 7 ವರ್ಷದ ಬಾಲಕ 7 ದಿನ 7 ಹಗಲು ಮತ್ತು 7 ರಾತ್ರಿ ಆ ಗೋವರ್ಧನಗಿರಿಯನ್ನು ಎಡಗೈಯಲ್ಲಿ ಒಂದೇ ಒಂದು ಬೆರಳಿನಲ್ಲಿ ಇಟ್ಕೊಂಡಿದ್ದ ಅಂತ ಹೇಳಿದ್ರೆ ಆತನ ಸಾಹಸ ಏನು ಅಂತ ನಾವು ಅರ್ಥ ಮಾಡ್ಕೋಬೋದು. ನಂತರ ಕಲಿಯ ದಮನ ಅಂದರೆ ಕಲಿಯ ನಾಗರವನ್ನ ಯಾವ ರೀತಿ ಕಲಿಯ ದಹನ ಅಂತ ಏನು ಈಗಲೂ ನಾವು ನೋಡ್ಬೋದು. ಅಲ್ಲಿರ್ತಕ್ಕಂಥ ಜಾಗ ಇರ್ಬೋದು, ಅಲ್ಲಿ ಭಗವಂತನ ಲೀಲೆಗಳಿರ್ಬೋದು, ಇದನ್ನೆಲ್ಲ ನಾವು ನೋಡಿದಾಗ ಭಗವಂತ ಅದರಲ್ಲೂ ರಾಸ ನೃತ್ಯ ಇರ್ಬೋದು. ಅಲ್ಲಿ ಸುಮಾರು ಎಷ್ಟು ಸಾವಿರ ವರ್ಷಗಳ ಕಾಲ ಆ ನೃತ್ಯ ನಡೀತು ಅಂತ ನಮಗೆ ಶ್ರೀಮದ್ ಭಾಗವತದಿಂದ ವರ್ಣನೆ ಸಿಗುತ್ತೆ. ಇದನ್ನೆಲ್ಲ ನಾವು ನೋಡಿದಾಗ ಏನನ್ಸುತ್ತಂದರೆ ಭಗವಂತ ಇಲ್ಲಿ ಏನೇ ಹೇಳಿದ್ದಾನೆ, ಏನು ಹೇಳ್ತಾ ಇದ್ದಾನೆ, ನಂತರ ಪ್ರಭುಪಾದರು ಭಾವಾರ್ಥದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅದೆಲ್ಲ ಅಷ್ಟು ಸತ್ಯ ಅಂತ ನಾವು ಒಪ್ಕೋಬೇಕಾಗತ್ತೆ. ಯಾಕಂದರೆ ಆ ವಯಸ್ಸಲ್ಲಿ ಅದರಲ್ಲೂ ಮಗು ಇದ್ದಾಗಲೇ ಪೂತನ ಅನ್ನೋ ರಾಕ್ಷಸಿಯನ್ನು ಸಂಹಾರ ಮಾಡ್ತಾನೆ. ಆ ಭಗವಂತ ಎಷ್ಟು ಸಾಹಸ ಇರ್ಬೋದು, ಆತನಲ್ಲಿ ಎಷ್ಟು ಶಕ್ತಿ ಇರ್ಬೋದು ಅಂತ ನಾವು ಅರ್ಥ ಮಾಡ್ಕೋಬೋದು. ಅದೇ ರೀತಿ ಎಷ್ಟೊಂದು ರಾಕ್ಷಸರನ್ನು ಸಂಹಾರ ಮಾಡ್ತಾನೆ, ತನ್ನ ಬಾಲ್ಯ ಲೀಲೆಗಳಲ್ಲಿ ಯಾವ ರೀತಿ ಇತ್ತು, ಇದನ್ನೆಲ್ಲ ನೋಡಿದಾಗ ಸಾಹಸದಲ್ಲಿ ಯಾರೂ ಅವನನ್ನು ಮೀರಿಸಲಾರರು ಮತ್ತು ಶಕ್ತಿಯಲ್ಲಿ ಯಾರೂ ಅವನನ್ನು ಮೀರಿಸಲಾರರು ಅಂತ ಏನು ಮುಕ್ತಾಯ ಮಾಡಿದ್ದಾರೆ ಭಾವಾರ್ಥನ, ಅದನ್ನು ನಾವು 100% ಯಾವ ರೀತಿ ನಾವು ಒಪ್ಕೋಬೇಕಾಗತ್ತೆ ಅಂದರೆ ಇದು ಭಗವಂತನ ಲೀಲೆಗಳು, ಭಗವಂತನ ಶೌರ್ಯ ಇರಲಿ, ಸಾಹಸ ಇರಲಿ, ಅದು ನಮ್ಮಂಥ ಆರ್ಡಿನರಿ ಜನಕ್ಕೆ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಇದೆಲ್ಲ ಉದಾಹರಣೆ ಕೊಡ್ತಾ ಇದ್ದಾನೆ. ಅಂದರೆ ಭಗವಂತನನ್ನು ಯಾರೂ ಮೀರ್ಸೋದಕ್ಕಾಗೋದಿಲ್ಲ. ಜಯದಲ್ಲಿರ್ಬೋದು, ಸಾಹಸದಲ್ಲಿರ್ಬೋದು, ತೇಜಸ್ಸಲ್ಲಿರ್ಬೋದು, ಜ್ಞಾನದಲ್ಲಿರ್ಬೋದು, ಸಂಪತ್ತಲ್ಲಿರ್ಬೋದು, ಸೌಂದರ್ಯದಲ್ಲಿರ್ಬೋದು, ಯಾವುದರಲ್ಲೂ ಭಗವಂತನನ್ನು ಮೀರಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ನಮಗೆ ಶಾಸ್ತ್ರಗಳು, ಸಾಧುಗಳು ಮತ್ತು ಗುರುಗಳು ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಭಗವಂತ ಸ್ವಯಂ ಭಗವಂತನನ್ನು ಹೇಳ್ತಾ ಇದ್ದಾನೆ ಅರ್ಜುನನಿಗೆ. ಇದು ಇವರೆಲ್ಲ ಏನಪ್ಪ ಅಂದರೆ ಇದನ್ನೆಲ್ಲ ಏನು ವರ್ಣನೆ ಮಾಡ್ತಾ ಇದ್ದಾನೆ, ಇದೆಲ್ಲ ನನ್ನ ಪ್ರತಿನಿಧಿ, ಅಂದರೆ ನನ್ನನ್ನು ಪ್ರತಿನಿಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಆದ ಕಾರಣ ನಾವು ಇಲ್ಲಿ ಏನು ಭಗವಂತನ ಹಿರಿಮೆಗೆ ಒಂದೇ ಮುಖವಿಲ್ಲ, ಅದಕ್ಕೆ ಎಲ್ಲ ಮುಖಗಳುಂಟು ಅಂತ ಕೂಡ ಹೇಳಿದ್ದಾರೆ ಭಾವಾರ್ಥದಲ್ಲಿ. ಅದೇ ರೀತಿ ನಾವು ಹೋಗ್ತಾ ಹೋಗ್ತಾ ಇನ್ನಷ್ಟು ವಿಷಯಗಳನ್ನು ನಾವು ನೋಡ್ತಾ ಹೋಗೋಣ. ಹರೇ ಕೃಷ್ಣ.